ನಮಸ್ಕಾರ, ಈ ವಿಡಿಯೋದಲ್ಲಿ ಫೋನ್ ನ್ಯಾವಿಗೇಷನ್ನ ಬಗ್ಗೆ ತಿಳ್ಕೊಳ್ಳೋಣ. ಇದ್ಯಾವುದಪ್ಪ ಇಂಗ್ಲಿಷ್ ಪದ ನ್ಯಾವಿಗೇಷನ್ ಅಂತಿದ್ದಾರೆ ಅನ್ಕೊಂಡ್ರಾ? ಇದಕ್ಕೆ ಟೆಕ್ನಿಕಲ್ ಭಾಷೆಯಲ್ಲಿ ನ್ಯಾವಿಗೇಷನ್ ಅಂತಾನೆ ಕರೀತಾರೆ. ಫೋನ್ನಲ್ಲಿ ಇದರದೇನು ಕೆಲಸ ಅಂತ ನೋಡೋದಾದ್ರೆ, ಒಂದು ಸ್ಕ್ರೀನ್ನಿಂದ ಮತ್ತೊಂದು ಸ್ಕ್ರೀನ್ಗೆ ಅಥವಾ ಒಂದು ಆ್ಯಪನ್ನು ಓಪನ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಮತ್ತೊಂದು ಆ್ಯಪನ್ನು ಪ್ರವೇಶ ಮಾಡಬೇಕು ಅಂದರೆ ಈ ನ್ಯಾವಿಗೇಷನ್ ಕೀಗಳು ಸಹಾಯ ಮಾಡುತ್ತೆ. ಈ ಮೂರು ಬಟನ್ಗಳನ್ನು ನೀವು ನೋಡ್ತಿದ್ದೀರಾ ಅಲ್ವಾ? ಇದನ್ನು ನೀವು ಬಳಸಿರಬಹುದು ಕೂಡ. ಆದರೂ ಇನ್ನಷ್ಟು ವಿಷಯಗಳನ್ನು ಪ್ರಾಯೋಗಿಕವಾಗಿ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ಕಾಣುವ ಈ ಮೂರು ಕೀಗಳಿಗೆ ನ್ಯಾವಿಗೇಷನ್ ಕೀ ಅಂತ ಕರಿತೀವಿ. ಇದಕ್ಕೆ ರೀಸೆಂಟ್ ಕೀ ಅಂತ ಕರಿತೀವಿ. ಇದನ್ನ ಹೋಮ್ ಕೀ ಅಂತ ಕರಿತೀವಿ. ಇದನ್ನ ಬ್ಯಾಕ್ ಕೀ ಅಂತ ಕರಿತೀವಿ. ಇವುಗಳು ಒಂದೊಂದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದನ್ನ ಈಗ ತಿಳ್ಕೊಳ್ತಾ ಹೋಗೋಣ. ಸ್ವೈಪ್ ಮಾಡಿ ಇಲ್ಲಿ ನಾನು ಕಾಂಟ್ಯಾಕ್ಟ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಯಾವುದೋ ಒಂದು ಕಾಂಟ್ಯಾಕ್ಟನ್ನು ನಾನು ತೊಗೊಂಡು ಫೋನ್ ಮಾಡಿರ್ತೀನಿ. ನಂತರ ಏನು ಮಾಡ್ತೀನಿ, ಬ್ಯಾಕ್ ಬಟನ್ ಒತ್ತಿ ಕ್ಲೋಸ್ ಮಾಡ್ತೀವಿ. ಆಗ ಆ್ಯಪ್ ಕ್ಲೋಸ್ ಆಗಿದೆ ಅಂತ ಭಾವಿಸ್ತೀವಿ. ನಂತರ ಫೋಟೋ ನೋಡೋಕ್ಕೋಸ್ಕರ ನಾವು ಗ್ಯಾಲರಿಯನ್ನು ಓಪನ್ ಮಾಡಿರ್ತೀವಿ. ಯಾವುದೋ ಒಂದು ಫೋಟೋವನ್ನು ನೋಡಿದ ನಂತರ ಮತ್ತೆ ಬ್ಯಾಕ್ ಬಂದಾಗ ಅದು ಕ್ಲೋಸ್ ಆಗಿರುತ್ತೆ ಅಂತ ಭಾವಿಸ್ತೀವಿ. ನಂತರ ಈಗ ನಾನು ಕಾಲ್ ಲಿಸ್ಟನ್ನು ಓಪನ್ ಮಾಡ್ತೀನಿ. ಕಾಲ್ ಲಿಸ್ಟನ್ನು ಓಪನ್ ಮಾಡಿ ಮತ್ತೆ ಪುನಃ ಬ್ಯಾಕ್ ಬಂದು ಅದು ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ಉದಾಹರಣೆ ನೋಡೋಣ. ಈಗ ನಾನಿಲ್ಲಿ ಕ್ರೋಮನ್ನು ಓಪನ್ ಮಾಡಿ ಯಾವುದೋ ಒಂದು ಮಾಹಿತಿಯನ್ನು ಸರ್ಚ್ ಮಾಡಿರ್ತೀನಿ. ಮತ್ತೆ ಪುನಃ ನಾನು ಬ್ಯಾಕ್ ಬಟನ್ ಒತ್ತಿದಾಗ ಓ ಇದು ಕ್ಲೋಸ್ ಆಗಿಬಿಟ್ಟಿರುತ್ತೆ ಅಂತ ನಾವು ಭಾವಿಸ್ತೀವಿ. ಆದರೆ ಈ ಎಲ್ಲ ಆ್ಯಪ್ಗಳು ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಕ್ಲೋಸ್ ಆಗಿರಲ್ಲ, ಎಲ್ಲವೂ ಬಂದು ರೀಸೆಂಟ್ ಟ್ಯಾಬ್ನಲ್ಲಿ ಕೂತ್ಕೊಂಡಿರುತ್ತೆ. ನಾನು ರೀಸೆಂಟ್ ಕೀ ಮೇಲೆ ಈಗ ಕ್ಲಿಕ್ ಮಾಡ್ತಿದ್ದೀನಿ. ನೋಡಿ, ಬಳಸಿದ ಆ್ಯಪ್ಗಳೆಲ್ಲ ಕೂಡ ಇಲ್ಲಿ ಬಂದು ಕೂತ್ಕೊಂಡಿರುತ್ತೆ. ಈಗ ಪುನಃ ನಾನು ಬ್ಯಾಕ್ ಬಂದರೆ ಅಲ್ಲೇ ಇರುತ್ತೆ ಅದು, ಯಾಕಂದರೆ ನಾನು ಯಾವುದೇ ಕಾರಣಕ್ಕೂ ಕ್ಲೋಸ್ ಮಾಡಿಲ್ಲ. ಈಗ ನಾನು ಕ್ಯಾಮ್ರಾ ಆ್ಯಪ್ ಓಪನ್ ಮಾಡಿರ್ತೀನಿ ಅಂದ್ಕೊಳ್ಳಿ. ಈಗ ಮತ್ತೆ ಬ್ಯಾಕ್ ಬರ್ತೀನಿ. ನೋಡಿ, ಕ್ಯಾಮ್ರಾ ಆ್ಯಪ್ ಕೂಡ ಬಂದು ಕೂತ್ಕೊಳ್ತು. ಇದೇ ರೀತಿ ನಾವು ಯಾವುದಾದ್ರೂ ಬ್ಯಾಂಕ್ ಆ್ಯಪ್ ಓಪನ್ ಮಾಡಿದ್ರು ಕೂಡ ಅಥವಾ ಗೂಗಲ್ ಪೇ ಓಪನ್ ಮಾಡಿದ್ರು ಕೂಡ, ಫೋನ್ ಪೇ ಓಪನ್ ಮಾಡಿದ್ರು ಕೂಡ ಅವೆಲ್ಲವೂ ಬಂದು ಹೀಗೆ ಕೂತಿರುತ್ತೆ. ನೀವು ಅವುಗಳನ್ನ ಕ್ಲೋಸ್ ಮಾಡಿಲ್ಲ ಅಂದ್ರೆ ಯಾರಾದರೂ ನಿಮ್ಮ ಫೋನ್ಗಳನ್ನ ತಗೊಂಡು ಅದನ್ನ ಬಳಕೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇರಬಹುದು. ಹಾಗಾಗಿ ಇವುಗಳನ್ನ ಹೇಗೆ ಕ್ಲೋಸ್ ಮಾಡೋದು ಅಂತ ನೋಡೋಣ. ಒಂದೊಂದಾಗಿ ಕೂಡ ಈ ಆ್ಯಪ್ಗಳನ್ನ ಕ್ಲೋಸ್ ಮಾಡ್ಬೋದು ಅಥವಾ ಎಲ್ಲವನ್ನ ಒಟ್ಟಾರೆ ಕೂಡ ಒಂದೇ ಸಲ ನಾವು ಕ್ಲೋಸ್ ಮಾಡ್ಬೋದು. ಈಗ ಒಂದೊಂದನ್ನ ಹೇಗೆ ಕ್ಲೋಸ್ ಮಾಡೋದು ಅಂತ ತೋರಿಸ್ತೀನಿ. ಒಂದೊಂದೇ ಆ್ಯಪ್ ಸ್ಕ್ರೀನ್ ಮೇಲೆ ಹೋಗಿ ಕ್ಲೋಸ್ ಮಾಡೋಣ. ಆ್ಯಪ್ನ ಮೇಲೆ ಬಂದು ಇಟ್ಕೊಂಡು ಸ್ವೈಪ್ ಮಾಡಿದರೆ ಒಂದೊಂದೇ ಕ್ಲೋಸ್ ಆಗುತ್ತೆ ನೋಡಿ ಈ ರೀತಿ. ಅಥವಾ ಒಟ್ಟಾರೆ ಒಂದೇ ಸಲ ಕ್ಲೋಸ್ ಮಾಡಬೇಕು ಅಂದರೆ ಇಲ್ಲಿ ಕಾಣುವ ಇಂಟು ಚಿಹ್ನೆಯ ಮೇಲೆ ಒಮ್ಮೆ ಕ್ಲಿಕ್ ಮಾಡಿದರೆ ಎಲ್ಲ ಆ್ಯಪ್ಗಳು ಒಮ್ಮೆಲೆ ಕ್ಲೋಸ್ ಆಗುತ್ತೆ ನೋಡಿ.
ರೀಸೆಂಟ್ ಟ್ಯಾಬ್ನಲ್ಲಿ ಯಾವುದೇ ರೀತಿಯ ಆ್ಯಪ್ಗಳು ಇರೋದಿಲ್ಲ. ಈಗ ಹೋಮ್ ಕೀ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ನೋಡೋಣ. ಉದಾಹರಣೆಗೆ ಇಲ್ಲಿ ಒಂದು ಆ್ಯಪನ್ನು ಓಪನ್ ಮಾಡ್ತಿದ್ದೀನಿ. ಕ್ರೋಮನ್ನು ಓಪನ್ ಮಾಡೋಣ. ಇದರಲ್ಲಿ ಈಗ ನಾನು ಒಂದು ಎಂಬ್ರಾಯ್ಡ್ರಿ ಡಿಸೈನ್ ಬಗ್ಗೆ ನಾನು ಹುಡುಕಬೇಕು, ಅದ್ರ ಬಗ್ಗೆ ನನಗೆ ಮಾಹಿತಿ ಬೇಕು ಅಂತ ಇಟ್ಕೊಳ್ಳಿ. ನಾನಿಲ್ಲಿ ಈಗ ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ. ಈಗ ನನಗಿಲ್ಲಿ ಸಾಕಷ್ಟು ಮಾಹಿತಿಗಳು ಬಂದಿದೆ. ಈಗ ನನಗೆ ಆ ಬ್ಲೌಸ್ದು ಡಿಸೈನ್ ಬೇಕು, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಿದ್ದೀನಿ. ಈಗ ಮತ್ತೆ ಒಂದು ಪೇಜ್ ಬಂತು. ಈಗ ವಿಡಿಯೋಸ್ ಬೇಕು ಅಂತ ಇಟ್ಕೊಳ್ಳಿ, ನಾನು ವಿಡಿಯೋ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಈಗ ನಾನು ಮೂರು ಸ್ಕ್ರೀನ್ಗಳ ಮುಖಾಂತರ ಬಂದೆ. ಮೊದಲನೇದಾಗಿ ಆಲ್ ಎಲ್ಲ ಥರದ ಡಿಸೈನ್ಸ್ ಇತ್ತು. ನಂತರ ನಾನು ಚಿತ್ರ ಇಮೇಜ್ಗಳನ್ನ ಸೆಲೆಕ್ಟ್ ಮಾಡಿಕೊಂಡೆ. ಈಗ ವಿಡಿಯೋ ಒಂದು ಸ್ಕ್ರೀನಿಗೆ ಬಂದು ನಾನು ನಿಂತ್ಕೊಂಡಿದ್ದೀನಿ. ನಾನು ಬ್ಯಾಕ್ ಹೋದರೆ ಸ್ಕ್ರೀನ್ಗಳು ಹಿಂದೆ ಹೋಗುತ್ತೆ. ಬೇಡ, ನನಗೆ ವಿಡಿಯೋ ಸ್ಕ್ರೀನೇ ಇರಲಿ, ನಾನು ಪುನಃ ಅದನ್ನು ಮತ್ತೆ ನೋಡ್ತೀನಿ ಅನ್ನೋದಾದರೆ ನಾನು ಮಧ್ಯದಲ್ಲಿರುವಂಥ ಹೋಮ್ ಕೀಯನ್ನು ನಾನು ಹೀಗೆ ಕ್ಲಿಕ್ ಮಾಡಿದರೆ ಈಗ ನಾನು ಯಾವ ಪೇಜನ್ನು ಓಪನ್ ಮಾಡಿದ್ದೀನಿ ಅದೇ ಪೇಜು ಕೂತ್ಕೊಂಡಿರುತ್ತೆ. ಮತ್ತು ರೀಸೆಂಟ್ ಕೀನಲ್ಲಿ ಹೋಗಿ ಚೆಕ್ ಮಾಡಿದ್ರೂ ಕೂಡ ಆ ಸ್ಕ್ರೀನು ಹಾಗೆ ಇರುತ್ತೆ. ನೀವು ಯಾವ ಸ್ಕ್ರೀನ್ನಲ್ಲಿರ್ತೀರೋ ಅದೇ ಸ್ಕ್ರೀನಲ್ಲಿ ನೀವು ಹೋಮ್ ಕೀಯನ್ನು ಕ್ಲಿಕ್ ಮಾಡಿದರೆ ಆ ಸ್ಕ್ರೀನೇ ನಿಂತ್ಕೊಂಡಿರುತ್ತೆ. ಇದು ಹೋಮ್ ಸ್ಕ್ರೀನ್ ಕಾರ್ಯನಿರ್ವಹಿಸುವಂತಹ ವಿಧಾನ. ಇನ್ನು ಬ್ಯಾಕ್ ಕೀ ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ನೋಡೋದಾದರೆ, ಈಗ ನೀವು ಮಧ್ಯದಲ್ಲಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಮಧ್ಯದ ಸ್ಕ್ರೀನೇ ಕಾಣ್ತಿದೆ. ಆದರೆ ಬ್ಯಾಕ್ ಸ್ಕ್ರೀನು ಪುನಃ ಪುನಃ ಹಿಂದಿನ ಪುಟಗಳಿಗೆ ಹೋಗುತ್ತೆ. ಈಗ ನೋಡಿ, ನಾನೀಗ ವೀಡಿಯೋಸಲ್ಲಿದ್ದೀನಿ. ವೀಡಿಯೋಸ್ ಹುಡ್ಕೋದಕ್ಕೂ ಮುಂಚೆ ನಾನು ಇಮೇಜಸ್ನಲ್ಲಿದ್ದೆ. ಒಮ್ಮೆ ಕ್ಲಿಕ್ ಮಾಡ್ತೀನಿ, ನೋಡಿ ಇಮೇಜ್ ಪೇಜಿಗೆ ಬಂದು ನಿಂತ್ಕೊಳ್ತು. ಈಗ ಮತ್ತೊಮ್ಮೆ ಕ್ಲಿಕ್ ಮಾಡಿದರೆ ನೋಡಿ ಆಲ್ ಪೇಜಿಗೆ ಬಂದು ನಿಂತ್ಕೊಳ್ತು. ಈಗ ಪುನಃ ಕ್ಲಿಕ್ ಮಾಡಿದರೆ ನೋಡಿ ಸರ್ಚ್ ಪೇಜಿಗೆ ಬಂದು ನಿಂತ್ಕೊಳ್ತು. ಈ ಮೂರು ಕೀಸ್ಗಳು ತನ್ನದೇ ಆದಂತಹ ಕಾರ್ಯವೈಖರಿಗಳನ್ನು ಹೊಂದಿದೆ.